ಸದನದಲ್ಲಿರುವಂಥ ಎಲ್ಲ ಸನ್ಮಾನ್ಯ ಗೌರವಾನ್ವಿತ ಸದಸ್ಯರಿಗೆ ಹೇಳಲಿಕ್ಕೆ ಬಯಸ್ತೇನೆ, ತಮಗೆಲ್ಲರಿಗೂ ತಪ್ಪು ಮಾಹಿತಿಯನ್ನ ಕೊಡೋದಾಗ್ಲಿ ಅಥವಾ ಸದನನ್ನ ಮಿಸ್ಲೀಡ್ ಮಾಡೋದಾಗ್ಲಿ ನನ್ನ ಉದ್ದೇಶವಿಲ್ಲ. ಯಾಕಂತಂದ್ರೆ ಒಬ್ಬ ಜವಾಬ್ದಾರಿಯ ಸ್ಥಾನದಲ್ಲಿ ನಿಂತ್ಕೊಂಡು ಹೇಳಲಿಕ್ಕೆ ಬಯಸ್ತೇನೆ. ನನಗೆಷ್ಟು ಜವಾಬ್ದಾರಿ ಇದೆಯೋ ತಮಗೂ ಅಷ್ಟೇ ಜವಾಬ್ದಾರಿ ಇದೆ. ನಾನು ಖಂಡಿತವಾಗ್ಲೂ ಫೈನಾನ್ಸ್ ಮಿನಿಸ್ಟ್ರು ಸಿದ್ದರಾಮಯ್ಯ ಸಾಹೇಬ್ರಿದ್ದಾರೆ, ಮುಖ್ಯಮಂತ್ರಿಗಳಿದ್ದಾರೆ, ಫೈನಾನ್ಸ್ ಡಿಪಾರ್ಟ್ಮೆಂಟ್ ಹತ್ರ ಮಾತಾಡ್ತೀವಿ. ಯಾಕೆ 2 ತಿಂಗಳದ ವ್ಯತ್ಯಯ ಆಯಿತು, ಆಗಿದ್ರೆ ಅದನ್ನು ಮಾತಾಡಿ ಆದಷ್ಟು ಶೀಘ್ರದಲ್ಲೇ, ಮೊನ್ನೆ ಹೌಸ್ನಲ್ಲಿ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ, ಅದನ್ನ ಆಗ್ಲಿಲ್ಲ ಅಂತಂದ್ರೆ ಶೀಘ್ರದಲ್ಲಿ ಮಾಡ್ತೀವಿ. ಬಟ್ ಇದ್ರ ಅರ್ಥ ಆ ದುಡ್ಡನ್ನ ಬೇರೆ ಕಡೆ ಡೈವರ್ಟ್ ಆಯ್ತು, ಅದಾಯ್ತು, ಇದಾಯ್ತು ಅಂತಲ್ಲ. ಬಟ್ ಒಂದೇ ಮಾತನ್ನ ಹೇಳ್ತೀನಿ, 2 ತಿಂಗಳದ್ದು ಬಂದಿಲ್ಲ ಅಂತ ಹೇಳಿದ್ರು.
ಕ್ಷಮಾ ಕೇಳಂತ ಹೇಳ್ರಿ.
ಆಯ್ತಪ್ಪ,
ಕತೆ ಕತೆ ಹರಿಕತಿ
ಏ ತಡೀರಿ, ಅರೆ
ಮುಗಿಸ್ಲಿ ಅವರೇ, ವಯರ್
ಕೇಳೋದೇನೈತಿಲ್ಲ, ಹರಿಕತಿ
ತಡೀರಿ,
ಮುಗಿಸ್ಲಿ, ಬೆಲ್ಲದ್ ಬೆಲ್ಲದ್ ಮುಗಿಸ್ಲಿ ಅವ್ರೆ,
ಕೇಳೋದೇನೈತಿ? ಕ್ಷಮಾ ಕೇಳ್ರಿ. ಪುರಾಣ
ಸರ್,
ಮುಗಿಸ್ಲಿ.
ಪುರಾಣ
ಮಾತಾಡ್ಲಿ ಮಾತಾಡ್ಲಿಲ್ಲ
ತಪ್ಪಾಗಿತ್ತು ತಪ್ಪಾಗಿತ್ತು ಅಂತ ಹೇಳಿ.
ಗೃಹಲಕ್ಷ್ಮಿಗೆ ವಿರೋಧ ಮಾಡಿದವ್ರು ನೀವು.
ಆಯ್ತು, ಅವ್ರು ಮುಗಿಸ್ಲಿ, ಅವ್ರು ಹೇಳ್ತಾರೆ.
ಪುರಾಣ
ನಾನು
ಗೃಹಲಕ್ಷ್ಮಿ ಪರ ಆಗ್ಬಿಟ್ಟಿದ್ದೀರಿ
ಹೇಳ್ಕೊತ
ಆ ರೀತಿ ಏನಾದ್ರೂ ಮಾತಾಡಿದ್ದು
ಇವಾಗ.
ಅವ್ರು ಹೇಳ್ತಾರಲ್ಲ, ಲಾಸ್ಟ್
ಬೇರೆ ರೀತಿ ಅದಕ್ಕೆ
ಅರೆ ತಪ್ಪಾಗಿತ್ತು
ಮುಗಿಸ್ಲಿಲ್ಲಲ್ಲ,
ನಾನು ವಿಷಾದವನ್ನ
ತಪ್ಪಾಗಿತ್ತು ಅಂತ ಹೇಳಿದ್ರೆ ಏನು ಸಣ್ಣವ್ರಾಗ್ತಾರ?
ಅವರು ಮುಗಿಸೋ ಮುಂಚೆ ಯಾಕೆ ಎದ್ದು ಹೇಳ್ತೀರಿ?
ವ್ಯಕ್ತಪಡಿಸ್ತೀನಿ.
ಏನ್ ಮಹಾ ದೊಡ್ಡ ತಪ್ಪಾಯ್ತು ಅಂತ ಹೇಳಿದ್ಕೆ
ಏನ್ ಉತ್ತರ ಕೊಡೋದ್ ಅಲ್ಲ,
ಒನ್ ಮಿನಿಟ್, ನೀವೇ
ಧರಣಿ ಕೂತಿದೀರಿ
ತಪ್ಪಾಗಿದೆ ಅಂತ ಹೇಳಿದ್ರೆ ದೊಡ್ಡವ್ರಾಗ್ತಾರ.
ಪ್ರತಿಪಕ್ಷ ನಾಯಕರು ಇರ್ತಾರೆ, ಮಾತಾಡ್ತಾರೆ.
ಏನಾಯ್ತ್ರಿ?
ಬೆಲ್ಲದವ್ರೆ ಏನು ಉತ್ತರ ಕೊಡೋದ್
ನೀವು ಕೂತ್ಕೊಳ್ಳಿ ಅವ್ರೆ, ಶಿವಲಿಂಗ ಅವ್ರೆ,
ಮಿಸ್ ಆದ ತಪ್ಪ 2 ತಿಂಗಳು ಎಲ್ಲಿ ಕದ್ದೋದ್ರ? ಅದ್ ಯಾರ ಇವ್ರು
ಏನು ಉತ್ತರ ಕೊಡೋದ್ ಬೇಡ.
ಶಿವಲಿಂಗ ಅವ್ರೆ ಕೂತ್ಕೊಳ್ಳಿ ಒಮ್ಮೆ.
ಕೇಳ್ತಾರೆ ಬಿಆರ್.